ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ಪಂದ್ಯ ಮುಂಬೈ ಇಂಡಿಯನ್ಸ್ ವರ್ಸಸ್ SRH. ಈ ಒಂದು ಪಂದ್ಯದಲ್ಲಿ ishankishan ಅವರು ಮುಂಬೈ ಇಂಡಿಯನ್ಸ್ ಜೊತೆಗೆ ಫಿಕ್ಸಿಂಗ್ ಆಗೋದ್ರ ಅನ್ನುವಂಥ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಯಾಕಂದರೆ ishankishan ಅವರು ಔಟ್ ಆದಂಥ ಬೌಲನ್ನು ಅಂಪೈರ್ ವೈಡ್ ಅಂತ ನೀಡ್ತಾ ಇದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡದ ಯಾವುದೇ ಪ್ಲೇಯರ್ ಕೂಡ ಅಲ್ಲಿ ಅಪೀಲ್ ಮಾಡ್ತಾ ಇಲ್ಲ ವಿಕೆಟ್ಗೆ. ಆದರೂ ಕೂಡ ishankishan ಅವರು ಇದು ಔಟ್ ಅಂತ ತಾವೇನೇ ಪೆವಿಲಿಯನ್ ಕಡೆಗೆ ಹೋಗ್ತಾರೆ. ಬನ್ನಿ ಆಗಿದ್ರೆ ಈ ಒಂದು ವಿಡಿಯೋದಲ್ಲಿ ಇದರ ಸಂಪೂರ್ಣ ಮಾಹಿತಿ ಏನು, ಪಂದ್ಯದಲ್ಲಿ ಏನೆಲ್ಲ ನಡೀತು ಎನ್ನುವ ಸಂಪೂರ್ಣ ವಿವರಣೆಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಇವತ್ತಿನ ಈ ಒಂದು ಪ್ರಮುಖ ಪಂದ್ಯದ ಟಾಸ್ ಗೆದ್ದಿದ್ದು ಮುಂಬೈ ಇಂಡಿಯನ್ಸ್ ಅವರು. ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಂಥ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಒಳ್ಳೆಯ ಪ್ರಾರಂಭವೇ ಸಿಕ್ತು. ಮೊದಲ ಓವರ್ನಲ್ಲಿ ಕೇವಲ 2 ರನ್ಸ್ಗಳನ್ನು ಬಿಟ್ಕೊಟ್ರು. ಅದು ಕೂಡ ಬ್ಯಾಟ್ಸ್ಮನ್ಗಳು ಹೊಡೆದು ತಗೊಂಡಂಥ ರನ್ ಅಲ್ಲ, ಒಂದು ಲೆಗ್ ಬಾಯ್ ಆಗಿ ಒಂದು ರನ್ ಸಿಕ್ತು, ಒಂದು ವೈಡ್ನಿಂದಾಗಿ ರನ್ ಸಿಕ್ತು. ಇದರಿಂದಾಗಿ ಮುಂಬೈ ಇಂಡಿಯನ್ಸ್ ಅವರು ಮೊದಲ ಓವರನ್ನು ಒಳ್ಳೆಯ ರೀತಿಯಲ್ಲೇ ಮುಕ್ತಾಯಗೊಳಿಸಿದರು. ಇನ್ನು ಎರಡನೇ ಓವರ್ನ ಎರಡನೇ ಎಸೆತದಲ್ಲಿ ಟ್ರೆಂಟ್ ಬೋಲ್ಟ್ ಅವರು ಎದುರಾಳಿ ತಂಡಕ್ಕೆ ತಲೆನೋವಾಗುವಂಥ ಟ್ರಾವಿಸ್ ಹೆಡ್ ಅವರ ವಿಕೆಟನ್ನು ಪಡ್ಕೊಳ್ತಾರೆ. ಇಲ್ಲಿ SRH ತಂಡ ಇಂತಹ ಡೇಂಜರಸ್ ಬ್ಯಾಟ್ಸ್ಮನ್ನ ವಿಕೆಟನ್ನು ಕಳ್ಕೊಂಡು ಸಂಕಷ್ಟಕ್ಕೆ ಸಿಲುಕುತ್ತೆ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ಎಂಟ್ರಿ ಕೊಟ್ಟಿದ್ದು ishankishan ಅವರು. 4 ಎಸೆತಗಳನ್ನು ಎದುರಿಸಿ ಕೇವಲ 1 ರನ್ನನ್ನು ಕಲೆ ಹಾಕಿ ವಿಕೆಟ್ ಇಲ್ಲದೇ ಇದ್ದರೂ ಕೂಡ ತಾವೇನೇ ವಿಕೆಟ್ ಒಪ್ಪಿಸಿ ಇಲ್ಲಿ ಗ್ರೌಂಡಿಂದ ಹೊರಗಡೆ ಹೋದರು ಅಂತಾನೆ ಹೇಳ್ಬೋದು. ಇಲ್ಲಿ ನಡೆದಿದ್ದು ಏನು ಅಂತ ನೋಡೋದಾದರೆ, ಮೂರನೇ ಓವರನ್ನು ಮಾಡೋದಕ್ಕೆ ಬಂದಂಥ ದೀಪಕ್ ಚಹರ್ ಅವರು ಮೊದಲ ಎಸೆತವನ್ನು ಎಸೆತಾರೆ. ಇದು ಸಂಪೂರ್ಣವಾಗಿ ವೈಡ್ ಆಗಿತ್ತು. ಅಂಪೈರ್ ಸರಿಯಾದ ನಿರ್ಣಯವನ್ನೇ ಕೊಟ್ಟಿದ್ರು. ಆದರೆ ಇಲ್ಲಿ ಎಡವಟ್ಟು ಮಾಡಿಕೊಂಡಿದ್ದು ishankishan ಅವರೇ ಅಂತಾನೆ ಹೇಳ್ಬೋದು. ಇಲ್ಲಿ ಅಂಪೈರ್ ಅವರು not out, wide ಅನ್ನುವಂಥ ಡಿಸಿಷನ್ ಅನ್ನ ಕೊಟ್ಟಾಗಿದೆ. ಎದುರಾಳಿ ತಂಡದಿಂದ ವಿಕೆಟ್ಗೆ ಯಾವುದೇ ಅಪೀಲ್ ಬರ್ತಾ ಇಲ್ಲ. ಆದರೂ ಕೂಡ ishankishan ಅವರು ಔಟ್ ಅಂತ ತಾವೇ ಪೆವಿಲಿಯನ್ ಕಡೆಗೆ ಹೊರಟರು. ಇಲ್ಲಿ ಅಂಪೈರ್ ಅವರೇ ಒಂದು ಕ್ಷಣ ಶಾಕ್ ಆಗೋದ್ರು ಅಂತಾನೆ ಹೇಳ್ಬೋದು. ವೈಡ್ ಅನ್ನುವಂಥ ಡಿಸಿಷನ್ನ ಕೊಡ್ತಾ ಇದ್ದಾರೆ, ಆದರೂ ಕೂಡ ಇಲ್ಲಿ ishankishan ಅವರು ಔಟ್ ಅಂತ ಪೆವಿಲಿಯನ್ ಕಡೆಗೆ ಹೋಗ್ತಾ ಇದ್ದಾರೆ. ನಂತರ ಅಂಪೈರ್ ಅವರು ಡಿಸಿಷನ್ ಅನ್ನ ಚೇಂಜ್ ಮಾಡಿ ಇಲ್ಲಿ ಔಟ್ ಎನ್ನುವಂಥ ನಿರ್ಣಯವನ್ನ ಕೊಡ್ತಾರೆ. ಇದನ್ನ ನೋಡಿದಂಥ ಹಾರ್ದಿಕ್ ಪಾಂಡ್ಯ ಅವರು ishankishan ಅವರ ಬೆನ್ನು ತಟ್ಟಿ ಇದು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಎನ್ನುವಂತೆ ಅವರನ್ನ ಪೆವಿಲಿಯನ್ ಕಡೆಗೆ ಕಳಿಸ್ತಾರೆ. ಆದರೆ ನಂತರ ishankishan ಅವರು ತೆಗೆದುಕೊಂಡಂಥ ಈ ನಿರ್ಧಾರ ಸರಿನಾ ತಪ್ಪಾ ಅನ್ನೋದನ್ನ ಅಲ್ಟ್ರಾ ಎಡ್ಜ್ನಲ್ಲಿ ಚೆಕ್ ಮಾಡಿದಾಗ ಸಂಪೂರ್ಣವಾಗಿ ishankishan ಅವರು not out ಆಗಿದ್ದರು. ಅಂಪೈರ್ ಕೊಟ್ಟಂಥ ವೈಡ್ ಡಿಸಿಷನ್ ಸರಿ ಇತ್ತು ಅನ್ನೋದು ಗೊತ್ತಾಯಿತು. ಆದರೆ ishankishan ಅವರು ಅಷ್ಟೊತ್ತಿಗೆ ತಮ್ಮ ವಿಕೆಟನ್ನು ಒಪ್ಪಿಸಿ ಹೋಗಿದ್ದರಿಂದಾಗಿ ಅಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ನೀವು ಹೇಳಿ, ishankishan ಅವರು ಮುಂಬೈ ಇಂಡಿಯನ್ಸ್ ಜೊತೆಗೆ ಫಿಕ್ಸಿಂಗ್ ಆಗಿದ್ರ ಅಥವಾ ಇದು ಆಕಸ್ಮಿಕನಾ ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.